கனசுார கனசுகாரனா கனசுகார கனசு கனசுகாரனா கனசுகாரன கனசு கேளம்மா கனசுகாரனா ஒரு கவன கேளம்மா ஏ நவனவ கேலு ஆச்சந்திரனோ கழகிழிது வந்தன மேல்ஹோக மறைத்தன ஈ கவன கே ಚಂದ್ರ ಬಿಳಿ ಹಾಳೆಯಾಗಿ ಕವಿಯ ಮನಸು ತುಂಬಿದನು ಕನಸುಗಾರನ ಒಂದು ಕನಸು ಕೇಳಮ್ಮ ಕನಸುಗಾರನ ಒಂದು ಕವನ ಕೇಳಮ್ಮ ಹೂವೊಂದು ಕೇಳಿತಮ್ಮ ನಾನಿಲ್ಲದಿದ್ದರೇನು ನೀನಿಲ್ಲದಿದ್ದರೆ ನಗುವೇ ಇಲ್ಲಮ್ಮ ಹೂವೇ ನಮಗೆ ಏಕಮ್ಮ ನಗುವೇ ಇಲ್ಲದ ಲೋಕ ನಮಗೇಕಮ್ಮ ಈ ಲೋಕದ ಶೃಂಗಾರವೇ ನೀನೇ ಹೂವಮ್ಮ ಈ ಲೋಕಕ್ಕೆ ವೈಯಾರವೇ ನೀನೇ ಹೂವಮ್ಮ ಈ ಕವನ ಕೇಳಿ ಹಾ ಚಂದ್ರ ಕರಗಿದನು ಕನಸುಗಾರನ ಒಂದು ಕನಸು ಕೇಳಮ್ಮ ಕನಸುಗಾರನ ಒಂದು ಕವನ ಕೇಳಮ್ಮ ಕನಸಿಗೆ ಇಲ್ಲ ಬೇಲಿ ಅದು ಬರುವುದು ಕೇಳಿ ಈ ಮನಸ್ಸಿನ ಆಸೆ ಕನಸಾಗಿ ಬರುವುದಮ್ಮ ನಾಳೆ ಎನ್ನುವುದೇ ಈ ಕನಸು ಕೇಳಮ್ಮ ಕನಸು ಇಲ್ಲದ ಬಾಳು ನಮಗೆ ಏಕಮ್ಮ ல்ல நானையே கனே இல்ல நானேகே நடையலே ஏ நன்ன கனசு கேளம்மா கனசுகாரனா வந்து கனசு கேளம்மா கனசுகாரனா வந்து கவனா கேளம்மா ஏ நன்ன கவனவா ಕೇಳಲು ಹಾ ಚಂದ್ರನು ಕೆಳಗಿಳಿದು ಬಂದನು ಮೇಲ್ ಹೋಗಲು ಮರೆತನು ಈ ಕವನಕ್ಕೆ ಹಾ ಚಂದ್ರನು ಬಿಳಿ ಹಾಳೆಯಾಗಿ ಕವಿಯ ಮನಸ್ಸು ತುಂಬಿದನು ಕನಸುಗಾರನ ಒಂದು ಕನಸು ಕೇಳಮ್ಮ ಕನಸುಗಾರನ ಮುಂದ ಕವನ ಕೇಳಮ್ಮ